ಹಾಯ್, ಏನ್ ಮಾಡ್ತಿದ್ದೀರಾ?
ಹಾಯ್. ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೀನಿ.
ಬನ್ನಿ ಈ ಕಡೆ ಮೇಡಮ್. ನಿಮ್ಮ ಅಮ್ಮಮ್ಮ ಬಂದ್ರಾ?
ಬಂದಿಲ್ಲ, ಇನ್ನೂ ಬರ್ತಾರೆ.
ಏನು ಬರ್ತಾರ? ಯಾವಾಗ ಬರ್ತಾರೆ?
ಇವಾಗ.
ಇವತ್ತು ಬರ್ತಿದಾರಾ? ಓ ಹ್ಯಾಪಿ, ಫುಲ್ ಹ್ಯಾಪಿಯಾ? ನೀವು ಹೋಗ್ತಾ ಇದ್ದೀರಾ ಇವಾಗ ಪಿಕ್ ಮಾಡೋದಕ್ಕೆ ಅಮ್ಮಮ್ಮನ? Okay okay okay. ಒಬ್ಬರೇ ಹೋಗ್ತೀರಾ? ಪಿಂಕಿ ಬರ್ತಾರಾ?
ಪಿಂಕಿ, ಅಮ್ಮಮ್ಮ, ಚಾನು.
ಓಹೋ, ಬೇಜಾರಾಗಿತ್ತ ನಿಮಗೆ ಅಮ್ಮಮ್ಮ ಊರಿಗೆ ಹೋಗಿದ್ದಕ್ಕೆ? ಬಾಯಿಗೆ ಹಾಕ್ಬಾರ್ದು, ಏನಿದು ಬ್ಯಾಡ್ಗಳು. ಈಗ ಹ್ಯಾಪಿಯಾ?
ಅಮ್ಮಮ್ಮ.
ಹೌದಾ? ಕೈ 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 ಚಲೋ. ಪಿಂಕಿ ಬರೋದು ಹೋಗೋಣ. ಬೆಂಗಳೂರಿಗೆ ಬಸ್ ಬಂದಿದೆಯಲ್ಲ, ಬಾ ಬೆಂಗಳೂರಿಗೆ ಹೋಗೋಣ. ಮತ್ತೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಮತ್ತೆ LKGಗೆ ಹೋಗ್ಬೇಕಲ್ಲ, LKGಗೆ ಸ್ಕೂಲಿಗೆ ಹೋಗ್ಬೇಕಲ್ಲ, ರಜಾ ಮುಗಿಯುತ್ತಲ್ಲ, ಬರಲ್ಲ ಸ್ಕೂಲಿಗೆ? ಸ್ಕೂಲಿಗೆ
ಸ್ಕೂಲಿಗೆ ಇಲ್ಲೇ ಸೇರ್ಕೋತೀನಿ.
ಓ is it? O mobile ತೆಗಿ ಬಾಯಿಂದ.
ಮೈಸೂರಲ್ಲಿ ಆಯ್ತಾ?
ಈ ಬಸ್ಸಲ್ಲಿ ಐತಿ. ಎಷ್ಟು ರಶ್ಶು, ಎಷ್ಟು ರಶ್ಶು, ನಿಲ್ಲಕ್ ಜಾಗ ಇಲ್ಲಲ್ಲ ಮಗ್ನೇ. ಇಳಿ ಕೆಳಗಡೆ.
ಯಾಕೆ?
ಬಂತು ಅಮ್ಮಮ್ಮ. Wait wait wait. ಓಹೋ, ಅಪ್ಪರ ವಾರ ಆಯ್ತು. ಏನ್ ಬಸ್ ನಿಲ್ಲಕ್ಕೂ ಜಾಗ ಇಲ್ಲ. ಹಾ, check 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 check. ಸರಿ, ನೀವು ಹಿಂಗೆ ಬೆಂಗಳೂರಿಗೆ ಹೋಗಿ, ನಾನು ಮನೆಗೆ ಹೋಗ್ತೀನಿ. ಬಾಯ್ ಬಾಯ್. ಅಮ್ಮ ಬಂದ್ರು ಮನೆಗೆ. ಮನೆಯೆಲ್ಲ ಇವಾಗ ಬಿಸಿ ಬಿಸಿ ತುಪ್ಪ, ಬಿಸಿ ಬಿಸಿ ತುಪ್ಪ ಆಗಿದೆ. ಯಾಕೆ ಅಂತ ಹೇಳ್ತೀನಿ. ಊರಿಂದ ಹೇಳಿ ನಿರ್ಮಲ ಮೊರೆ ಯಾಕೆ ಅಂತ. ಹೋಗ್ಬೇಕಾದ್ರು ಸ್ಟ್ಯಾಂಡಿಂಗ್, ಬರ್ಬೇಕಾದ್ರು ಸ್ಟ್ಯಾಂಡಿಂಗ್. ಇಲ್ಲಿ ನೋಡಿ, ಈ ಬಾಕ್ಸ್ ಪೂರ್ತಿ ತುಪ್ಪ ಕೊಟ್ಟು ಕಳ್ಸಿದ್ದಾರೆ ನಮ್ಮ ಅತ್ತೆ. ಬಟ್ ಕ್ಯಾಪ್ ಟೈಟ್ ಆಗಿರ್ಲಿಲ್ಲ, ಒಂದು ಕವರ್ ಕಟ್ಟಿದ್ರು ತುಪ್ಪ ಬ್ಯಾಗಿಗೆಲ್ಲ ಚೆಲ್ಲಿ ಬ್ಯಾಗ್ ವಾಷಿಂಗಿಗೆ ಹಾಕಿದೀವಿ. ಸೊ ಇವಾಗ ಮನೇಲೆಲ್ಲ ಸಾಮಾನು ಹಡ್ಡಿದ್ದೀವಿ. ಊರಿಂದ ಏನು ಜೋಳ, ಕಾರ್ನ್, ತಡ್ನಿಕಾಳು, ಕಾರ್ನ್ ಎಲ್ಲ ತಂದಿದ್ದಾರೆ.
ಮತ್ತೆ ಏನ್ ಮಮ್ಮಿ?
ಇನ್ನು ಈ ಬ್ಯಾಗ್ ಓಪನ್ ಮಾಡಿಲ್ಲ. ತುಪ್ಪಮಯ ಬ್ಯಾಗನ್ನ ನೋಡೋಣ ಬನ್ನಿ.
ಈ ಬ್ಯಾಗ್ ಪೂರ್ತಿ ತುಪ್ಪಮಯ. ಮನೆಯೆಲ್ಲ ಬಿಸಿ ಬಿಸಿ ತುಪ್ಪ ಬೇಕಾ ತುಪ್ಪ, ತುಪ್ಪ, ತುಪ್ಪ ಬೇಕಾ ತುಪ್ಪ ಅಂತ ಗಮ್ ಅಂತಿದೆ. ಏನು ಮಾಡೋಕ್ಕಾಗಲ್ಲ. ಬಸ್ ಅಂತೂ ತುಂಬಾನೇ ರಶ್, ಒಂದು ಕಾಲು ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು. ಮೈ ಗಾಡ್. ಅಮ್ಮ ಊರಿಂದ ಬಂದರು. ಸೊ ಇದಿಷ್ಟು ಬ್ಯಾಕ್ ಟು ಚನ್ನರಾಯಪಟ್ಟಣ ವ್ಲಾಗ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.